ತಿಮರೋಡಿ ಮನೆ ಮೇಲೆ SIT ಟೀಮ್ ತಲಾಶ್ ನಡೆಸಿದೆ. ಎಸ್ಐಟಿಗೆ ಸಿಗುತ್ತಾ ಬಿ ಗ್ಯಾಂಗಿನ ಸ್ಫೋಟಕ ಸಾಕ್ಷ್ಯ? 22 ವಿಡಿಯೋಗಳಿಗಾಗಿ SIT ತಂಡ ದಾಳಿ ನಡೆಸಿದ್ಯಾ? 25 ವಿಡಿಯೋಗಳನ್ನ ರೆಕಾರ್ಡ್ ಮಾಡಿರೋದು, ಆದ್ರೆ ಅದರಲ್ಲಿ 3 ವಿಡಿಯೋಗಳು ಈಗಾಗಲೇ ರಿಲೀಸ್ ಆಗಿದೆ. ಡಿಟಾಕ್, ಕುಡ್ಲಾ ರ್ಯಾಂಪೇಜ್, ಸಮೀರ್ ಚಾನೆಲ್ನಲ್ಲಿ 3 ವಿಡಿಯೋ ರಿಲೀಸ್ ಆಗಿದೆ. ಇನ್ನು 22 ವಿಡಿಯೋಗಳಿದೆ ಅಂತ ಚಿನ್ನಯ್ಯ SIT ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಒಂದು ಆ ವಿಡಿಯೋಗಳಿಗಾಗಿ ತಲಾಶ್, ಮತ್ತೊಂದು ಚಿನ್ನಯ್ಯನ ಮೊಬೈಲ್ ಸಿಗಬೇಕಾಗಿದೆ. ಚಿನ್ನಯ್ಯನ ಬಳಿ ಮೊಬೈಲ್ ಬಗ್ಗೆ ಕೇಳಿದಾಗ ನನ್ನ ಹತ್ರ ಮೊಬೈಲೇ ಇಲ್ಲ, ಮೊಬೈಲೇ ಬಳಸ್ತಾ ಇಲ್ಲ ಅಂತ ಆತ ಹೇಳಿಕೆ ಕೊಟ್ಟಿದ್ದ. ಈಗ ಆತನ ಮೊಬೈಲ್ ಸಿಕ್ಕಿದೆ. ಆತನೇ ಹೇಳಿರೋ ಪ್ರಕಾರ ತಾನು ತಿಮರೋಡಿ ಮನೆಯಲ್ಲೇ ಉಳ್ಕೊಂಡಿದ್ದೆ, ತಿಮರೋಡಿ ಮನೆಯಲ್ಲಿ ನನಗೋಸ್ಕರ ಒಂದು ರೂಮ್ ಕೂಡ ಕೊಟ್ಟಿದ್ದಾರೆ, ವಿಚಾರಣೆ ನಡೆದ ನಂತರ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ ಅಂತ ಆತ ಮಾಹಿತಿಯನ್ನ ಕೊಟ್ಟಿರೋದು. ಅದರ ಆಧಾರದ ಮೇಲೆಯೂ ಕೂಡ ದಾಳಿ ನಡೆದಿದೆ. ಆತನ ರೂಮು, ತಿಮರೋಡಿ ಮನೆ ಜಾಲಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ತಿಮರೋಡಿ ಮನೆ ಮತ್ತು ಆತನ ಸಹೋದರನ ಮನೆ ಎರಡೂ ಕಡೆ ದಾಳಿಯಾಗಿದೆ. ಈಗ ಇಲ್ಲಿವರೆಗಿನ ದಾಳಿಯಲ್ಲಿ ಏನೆಲ್ಲ ಪ್ರಮುಖ ಅಂಶಗಳು ಪತ್ತೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಒಂದು ಚಿನ್ನಯ್ಯನ ಮೊಬೈಲ್ ಹುಡುಕಾಟ ನಡೀತಾ ಇತ್ತು, ಹಾಗಾದ್ರೆ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್ ಸಿಕ್ಕಿದೆ. ಇದು ಕೂಡ ಒಂದು ಮೇಜರ್ ವಸ್ತು ಆಗತ್ತೆ SIT ಅಧಿಕಾರಿಗಳಿಗೆ.
ಶ್ವೇತಾ, ಹೌದು, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ಸಿಕ್ಕಿರುವಂತದ್ದು ಒಂದು ಮೇಜರ್ ಟ್ವಿಸ್ಟ್ ಆಗಿದ್ರು ಕೂಡ ಅದರ ಜೊತೆ ಜೊತೆಗೆ ಆತ ಹೇಳಿದಂಥದ್ದು 25 ವಿಡಿಯೋಗಳ ಬಗ್ಗೆ, ಅಂದ್ರೆ 25 ವಿಡಿಯೋಗಳನ್ನ ಆತ ಅಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಆರಂಭದಿಂದಲೂ ಕೂಡ. ಅಂದ್ರೆ ಆತ ಜೂನ್ 22ಕ್ಕೆ ಈ ಪ್ರಕರಣ ಮುನ್ನೆಲೆಗೆ ಬರುತ್ತೆ. ಆ ಬಳಿಕ ಮತ್ತು ಅದಕ್ಕೂ ಮೊದಲು ಕೂಡ ಆತ ಈ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದ. ಸಹಜವಾಗಿ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಹೆಚ್ಚಿನ ಸಮಯಗಳಲ್ಲಿ, ಅಂದ್ರೆ ಈ ಹಗಲು ಅವಧಿಗಳಲ್ಲಿ ಅಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಮೋಹನ್ ಕುಮಾರ್ ಶೆಟ್ಟಿ ಅವರಿಗೆ ಸೇರಿದಂತ ಮನೆಯಲ್ಲಿ ಹೆಚ್ಚಾಗಿ ಇರ್ತಾ ಇದ್ದ ಅನ್ನುವಂಥ. ಯಾಕಂದ್ರೆ ಆ ಒಂದು ತಿಮರೋಡಿ ಮನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ರು, ಕಾರ್ಯಕರ್ತರು ಇರ್ಬೋದು, ಬೇರೆ ಬೇರೆ ರೀತಿಯಾದ ಹೋರಾಟಗಾರರು ಇರ್ಬೋದು, ಅವರೆಲ್ಲ ಬರ್ತಾ ಇದ್ರು. ಅಂತ ಸಂದರ್ಭಗಳಲ್ಲಿ ಆರಂಭದ ದಿನಗಳಲ್ಲಿ ಆ ಜಾಗದಲ್ಲಿ ಇದ್ರೆ ಆತನನ್ನ ಗುರುತು ಪತ್ತೆ ಹಚ್ಚಬಹುದು, ಆತನನ್ನ ಕೆಲವರು ಗುರುತು ಹಿಡಬಹುದು ಅನ್ನುವಂಥ ಕಾರಣಕ್ಕಾಗಿ ಸಹೋದರ ಮೋಹನ್ ಕುಮಾರ್ ಶೆಟ್ಟಿಯ ಮನೆಯಲ್ಲಿ ಆತನನ್ನ ಉಳಿಸಿಕೊಳ್ಳುವ ಪ್ರಯತ್ನಗಳಾಗ್ತಾ ಇತ್ತು. ಅದರ ಜೊತೆಗೆ ಆರಂಭದಿಂದ ಅನೇಕ ಕಡೆಗಳ ಅನೇಕ ಸಂದರ್ಭಗಳಲ್ಲಿ ವಿಡಿಯೋಗಳನ್ನ ಮಾಡುವಂಥದ್ದು, ಅಂದ್ರೆ ಬೇರೆ ಬೇರೆ ರೀತಿಯಾಗಿ ಆತನನ್ನ ಮಾತನಾಡಿಸುವಂಥದ್ದು, ಆತನಿಂದ ಕೆಲವೊಂದು ಹೇಳಿಕೆಗಳನ್ನ ಹೇಳಿಸುವಂಥದ್ದು, ಆ ಒಂದೊಂದೇ ರೀತಿಯಾದಂಥ ವಿಡಿಯೋಗಳನ್ನ ಅವರು ಮಾಡಿ ಇಟ್ಟುಕೊಂಡಿದ್ದಾರೆ ಅನ್ನುವಂಥದ್ದನ್ನು ಸದ್ಯ ಆತ ತನಿಖೆಯ ಸಂದರ್ಭಗಳಲ್ಲಿ ಬಾಯ್ಬಿಟ್ಟಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ಈಗ 3 ವಿಡಿಯೋಗಳು, ಬೇರೆ ಬೇರೆ 3 ವಿಡಿಯೋಗಳು, ಕೆಲವೊಂದು ವಿಡಿಯೋಗಳು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಇವೆ, ಪಬ್ಲಿಕ್ ಡೊಮೈನ್ಗಳಲ್ಲಿ ಆತನ ಬಂಧನದ ಬಳಿಕ ಯೂಟ್ಯೂಬ್ಗಳಲ್ಲಿ ಅದು ವೈರಲ್ ಆಗಿದೆ, ಅದರಲ್ಲಿ ಪ್ಲೇ ಆಗಿದೆ. ಆದರೆ ಉಳಿದ ಕೆಲವೊಂದು ವಿಡಿಯೋಗಳು ಇನ್ನೂ ಕೂಡ ಇದೆ. ಅದರ ಜೊತೆಗೆ ಅದನ್ನು ಶೂಟ್ ಮಾಡಿದ ಕ್ಯಾಮರಾಗಳಿರ್ಬೋದು, ಅದರ ರಾ ಫುಟೇಜ್ಗಳೇನಿರ್ಬೋದು, ಅವುಗಳೇನಾದರೂ ಸಿಗುತ್ತಾ ಅನ್ನುವಂಥದ್ರ ಪತ್ತೆ ಕಾರ್ಯಗಳು ನಡೀತಾ ಇರುವಂಥದ್ದು. ಹಾಗಾಗಿ ಮನೆಗಳಲ್ಲಿ ಶೋಧಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಕೇವಲ ಆತನಿಗೆ ಸೇರಿದ ವಸ್ತುಗಳಷ್ಟೇ ಅಲ್ಲ, ಆತನ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮತ್ತು ಆತನೇ ಹೇಳುವಂತಹ ಯಾವುದಾದ್ರೂ ಜಾಗಗಳಲ್ಲಿ ಅಂತಹ ವಸ್ತುಗಳೇನಾದರೂ ಪತ್ತೆ ಆದರೆ ಅವುಗಳನ್ನ ಕೂಡ ವಶಕ್ಕೆ ಪಡ್ಕೊಳ್ತಾರೆ.
ಸಹಜ ಅಂದ್ರೆ ಅಲ್ಲಿ ಕಟ್ಟಡಿ
ಯಾಕಂದ್ರೆ ಮುಂದಿನ ಅಷ್ಟು ಪ್ರೊಸೀಜರ್ಗಳಲ್ಲಿ ಇದನ್ನ ಒಂದು ಷಡ್ಯಂತ್ರ ಅನ್ನುವಂಥದ್ದನ್ನ ಸ್ವತಃ DCM ಅವರೇ ಹೇಳ್ತಾರೆ.
ಇಲ್ಲಿ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವ್ಯಾವ
ಷಡ್ಯಂತ್ರದ ಭಾಗವಾಗಿ ಯಾವುದಾದ್ರೂ ಅಂತಹ ವಸ್ತುಗಳಿದ್ದರೆ ಅಂತಹ ವಸ್ತುಗಳನ್ನ ಕೂಡ ಕಲೆಕ್ಟ್ ಮಾಡುವಂತಹ ಪ್ರಕ್ರಿಯೆಗಳು ನಡಿಬಹುದು ಅನ್ನುವಂಥದ್ದಿದೆ.
ಮತ್ತೆ ಏನೆಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾನೆ, ಎಲ್ಲ ಮಾಹಿತಿಗಳನ್ನ ಕೂಡ ಆತನಿಂದ ಅಲ್ಲಿ ಮಾಡ್ತಾ ಇದ್ದಾರೆ. ಸೋಮವಾರ ಏನು ಅಂದ್ರೆ ಆತನ ಬಟ್ಟೆ ಮೊಬೈಲ್ ಇರ್ಬೋದು, ಹೀಗೆ ಆತ ಬಳಿ ಏನೆಲ್ಲ ವಸ್ತುಗಳಿತ್ತು ಆ ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿದ್ದ.
ಹಾಗಾಗಿ ಇದೆಲ್ಲವನ್ನ ಕೂಡ ಈ ಎಲ್ಲ ಮಾಹಿತಿಗಳನ್ನ ಕೂಡ ಕಲೆ ಹಾಕುವಂಥದ್ದಾಗ್ತಾ ಇದೆ. ಇವೆಲ್ಲವನ್ನು ಕೂಡ ಸಿಕ್ಕಿದ್ರೆ ಅಲ್ಲಿ ಯಾವುದೇ ವಸ್ತುಗಳು ಅನುಮಾನಾಸ್ಪದ ಅಂತ ಕಂಡು ಬಂದ್ರೆ ಮತ್ತು ಆತ ಹೇಳುವಂತಹ ಹೇಳಿಕೆಗಳಿಗೆ ಪೂರಕವಾಗಿ ಯಾವುದೇ ಮಾಹಿತಿಗಳು ಸಿಕ್ಕರೆ ಅದನ್ನೆಲ್ಲವನ್ನ ಕೂಡ ವಶಕ್ಕೆ ಪಡ್ಕೊಳ್ತಾರೆ.
ಅವೆಲ್ಲವನ್ನೂ ತೆಗೆದಿದ್ದಾರೆ. ಅದು ಮಹತ್ವದ ಸಾಕ್ಷ್ಯಗಳಾಗ್ತದೆ. ಯಾಕಂದ್ರೆ ಹೇಳಿಕೆಯನ್ನು ಜೊತೆಗೆ ಅವನು ಇದ್ದಂತ ಸ್ಥಳ ಮತ್ತು ಡಿಗ್ಗಿಂಗ್ ಮಾಡುವ ಪ್ರೊಸೀಜರ್ಗಳಲ್ಲಿ ಎಲ್ಲಿ ಉಳ್ಕೊಳ್ತಿದ್ದೆ, ಯಾರೆಲ್ಲ ಸೇರ್ತಾ ಇದ್ವಿ ಅಂತ ಕೂಡ ಹೇಳಿರೋದ್ರಿಂದ ಅವನ ಮನೆಯಲ್ಲಿ ಯಾರ್ಯಾರ ಜೊತೆಗೆ ಮಾತುಕತೆ ನಡೆಸಿದ್ದ, ಏನೆಲ್ಲ ಟೀಕೆಗಳನ್ನ ಹಾಕಿದ್ರು ಅಥವಾ ಏನೆಲ್ಲ ಬೆದರಿಕೆಗಳು ಹಾಕ್ತಾ ಇದ್ದ ಮಂದಿರದ ಡಿಗ್ಗಿಂಗ್ ಮಾಡುವ ಅಥವಾ ಪೂಜೆಗೆ ಬರ್ಬೇಕಾಗಿದ್ದೇನು, ಅಥವಾ ಹೇಳ್ಬೇಕಾಗಿದ್ದೇನು, ಹೀಗೆ ಈ ರೀತಿಯ.
ಆ ಆರಂಭದಲ್ಲಿ ಆತನಿಂದ ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಿಸಲಾಗಿದೆ. ಧರ್ಮಾಧಿಕಾರಿಗಳ ಬಗ್ಗೆ ಕೊಡಿಸಲಾಗಿದೆ, ಧರ್ಮಸ್ಥಳದ ಬಗ್ಗೆ ಕೊಡಿಸಲಾಗಿದೆ. ಆ ಜಾಗದಲ್ಲಿ ಸಾವಿರಾರು ಹೆಣಗಳು ಅನ್ನುವಂಥದ್ದನ್ನು ಕೂಡ ಒಂದು ಜಾಗದಲ್ಲಿ ಪಾಯಿಂಟ್ ನಲ್ಲಿ ಆತ ಹೇಳ್ತಾನೆ. ಅದರ ಜೊತೆಗೆ ಸಮೀರ್ ಸೇರಿದಂತೆ ಬೇರೆ ಬೇರೆ ಯೂಟ್ಯೂಬರ್ಗಳಿಗೆ ಆತನ ಸಂದರ್ಶನಗಳನ್ನು ಕೊಡಿಸುವಂಥದ್ದು ಆರಂಭದಲ್ಲಿ ಆಗಿದೆ. ಆದರೆ ಅದನ್ನು ಈಗ ಟೆಲಿಕಾಸ್ಟ್ ಮಾಡಲಾಗ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಮಾಹಿತಿಗಳು ಸಿಗುತ್ತಾ ಅನ್ನುವಂಥದ್ದನ್ನು ಕೂಡ ಕಲೆ
ಓಕೆ ಭರತ್ರಾಜ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.